ಕೊಲ್ಲು ಬೇಗ ಕಳ್ಳರ ಶ್ರೀನಲ್ಲ ಮಧ್ವವಲ್ಲಭ, ಕೊಲ್ಲು ಬೇಗ ಕಳ್ಳರ ಶ್ರೀನಲ್ಲ ಮಧ್ವವಲ್ಲಭ. ಕೊಲ್ಲದಿದ್ದರೆ ನಿಲ್ಲರವರು ಕಲಿಯುಗದ ಕಳ್ಳರು, ಕೊಲ್ಲದಿದ್ದರೆ ನಿಲ್ಲರವರು ಕಲಿಯುಗದ ಕಳ್ಳರು. ಕೊಲ್ಲು ಬೇಗ ಕಳ್ಳರ, ಕೊಲ್ಲು ಬೇಗ ಕೊಳ್ಳ ಕಳ್ಳರ. ಎಲ್ಲ ಕೂಡಿ ನಿನ್ನ ಪೂಜೆಗೆ ಕಲ್ಲು ಹಾಕುತಿಹರು, ಎಲ್ಲ ಕೂಡಿ ನಿನ್ನ ಪೂಜೆಗೆ ಕಲ್ಲು ಹಾಕುತಿಹರು. ಬಲ್ಲೆನವರ ಕೊಳ್ಳೆಕಾರರ ಹಲ್ಲು ಕೀಳದೆ ನಿಲ್ಲರು, ಬಲ್ಲೆನವರ ಕೊಳ್ಳೆ ಕೊಳ್ಳೆಕಾರರ ಹಲ್ಲು ಕೀಳದೆ ನಿಲ್ಲರು. ಕೊಲ್ಲು ಬೇಗ ಕಳ್ಳರ, ಕೊಲ್ಲು ಬೇಗ ಕಳ್ಳರ. ಒಳ್ಳೆ ಮಾತನಾಡರವರು, ಒಳ್ಳೆ ಮಾತನಾಡಲವರು ಕೋಲಾಹಲದಿ ಬೈವರು. ಗೆಲುವ ಶಕ್ತಿ ಇಲ್ಲ ನಮಗೆ ಬಲ್ಲೆ ಮಧ್ವರಿಗೊಲಿದವನೇ, ಗೆಲುವ ಶಕ್ತಿ ಇಲ್ಲ ನಮಗೆ ಬಲ್ಲೆ ಮಧ್ವರಿಗೊಲಿದವನೇ. ಕೊಲ್ಲು ಬೇಗ ಕಳ್ಳರ, ಕೊಲ್ಲು ಬೇಗ ಕಳ್ಳರ. ಕಳ್ಳತನವ ಒಲ್ಲೆ ಎಂಬರು ಮುಳ್ಳು ಮೊನೆಯಂತಿಪ್ಪರು, ಕಳ್ಳತನವ ಒಲ್ಲೆ ಎಂಬರು ಮುಳ್ಳು ಮೊನೆಯಂತಿಪ್ಪರು. ಚಲುವ ಹಯ ವದನ ಅವರ ಕೊಲ್ಲು ನಮ್ಮ ಗೆಲ್ಲಿಸು, ಚಲುವ ಹಯ ವದನ ಅವರ ಕೊಲ್ಲು ನಮ್ಮ ಗೆಲ್ಲಿಸು, ಚಲುವ ಹಯ ವದನ ಅವರ ಕೊಲ್ಲು ನಮ್ಮ ಗೆಲ್ಲಿಸು, ನಮ್ಮ ಗೆಲ್ಲಿಸು, ನಮ್ಮ ಗೆಲ್ಲಿಸು, ನಮ್ಮ ಗೆಲ್ಲಿಸು. ಜೈ ಭಾರತ್ ಮಾತಾ ಕಿ ಜೈ.